ಅಂತ ಹೇಳ್ತಾ, ಎರಡನೇ ರೂಪನಾತ್ಮಕ ಪರೀಕ್ಷೆ ಎಫ್ ಎ ಎರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕಾಗಿ ಹತ್ತನೇ ತರಗತಿ ಕೋರ್ ವಿಷಯ ವಿಜ್ಞಾನದಲ್ಲಿ ಒಂದು ಎಲ್ ಬಿ ಎ ಬೇಸ್ಡ್ದಲ್ಲಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ. ಆಲ್ರೆಡಿ ನಾನು ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಎಸ್ ಎಸ್ ಅನ್ನು ಕೂಡ ಹಾಕಿದ್ದೆ. ಈಗ ಸೈನ್ಸ್ ಇದೆ, ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್ ಬೇಗನೆ ಲೈನ್ ಅಪ್ ಮಾಡ್ತಾರೆ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಪೋಸ್ಟಿಗೆ ನೋಡೋಣ ಬ್ಲೂ ಪ್ರಿಂಟ್ ಹೇಗಿದೆ ಅಂತ. ಸೊ ಉದ್ದಿಷ್ಟವಾರು ಅಂಕ ವಿತರಣೆಗಳನ್ನು ನೋಡೋದಾದರೆ ಜ್ಞಾನಕ್ಕೆ ನಾಲ್ಕು ಅಂಕ, ತಿಳುವಳಿಕೆ ಐದು, ಅನ್ವಯ ನಾಲ್ಕು, ಕೌಶಲ ಏಳು, ಒಟ್ಟಾರೆ ಇಪ್ಪತ್ತಂಕ. ಪ್ರಶ್ನೆ ವಿಧ ಆಧರಿಸಿ ಅಂಕ ವಿತರಣೆಗಳನ್ನು ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ ಏಳಂಕ, ಕಿರು ಉತ್ತರ ಆರಂಕ, ದೀರ್ಘ ಉತ್ತರ ಏಳಂಕ, ಒಟ್ಟಾರೆ ಇಪ್ಪತ್ತಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಎಸ್ ಸುಲಭ ಆರಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ, ಒಟ್ಟಾರೆ ಇಪ್ಪತ್ತಂಕ ಅಂತಕ್ಕಂಥದ್ದು ಉತ್ತರ. ಇಪ್ಪತ್ತಂಕದ ಉತ್ತರ ಪತ್ರಿಕೆಗಾಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್. ಇನ್ನು ಶಾರ್ಟ್ ಆಗಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟನ್ನು ಕೂಡ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಏನಿದೆ ನೋಡಿ, ಸೊ ಒಟ್ಟು ಮೂರು ಪಾಠಗಳನ್ನು ತಗೊಂಡಿವಿ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯೋದಿಂದ. ಆಮ್ಲ ಪ್ರತ್ಯಾಮ್ಲ ಮತ್ತು ಈ ಎಲ್ಲ ಪಾಠಗಳು ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಕೊಟ್ಟಿದ್ದರು. ಈ ಸೊ ಇಷ್ಟು ಪಾಠಗಳಾಗಬೇಕಂತ ಅದರ ಬೇಸ್ ಮೇಲೇ ಇರ್ತಕ್ಕಂಥದ್ದು. ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳು ಪಾಠದಿಂದ ಒಂದು ಅಂಕದ ಮೂರು, ಎರಡು ಅಂಕದ ಒಂದು, ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲಿ ಐದು ಪ್ರಶ್ನೆ ಎಂಟು ಅಂಕಗಳನ್ನು ಕೊಟ್ಟಿದ್ದೀವಿ. ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಿಂದ ಒಂದು ಅಂಕದ ಎರಡು, ಎರಡು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಇಲ್ಲಿ ನಾಲ್ಕು ಪ್ರಶ್ನೆ ಎಂಟು ಅಂಕಗಳ ವೇಟೇಜನ್ನು ಕೊಟ್ಟಿದ್ದೀವಿ. ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಿಂದ ಒಂದು ಅಂಕದ ಎರಡು, ಎರಡು ಅಂಕದ ಒಂದು, ಟೋಟಲಿ ಮೂರು ಪ್ರಶ್ನೆಗಳು ನಾಲ್ಕು ಅಂಕದ ವೇಟೇಜನ್ನು ಕೊಟ್ಟಿದ್ದೀವಿ. ಟೋಟಲಿ ಒಂದು ಅಂಕದ ಏಳು ಪ್ರಶ್ನೆ, ಎರಡು ಅಂಕದ ಮೂರು, ಮೂರು ಅಂಕದ ಒಂದು, ನಾಲ್ಕು ಅಂಕದ ಒಂದು, totally twenty mark question paper ಇದು ಇದೆ. ಸೊ ಡೈರೆಕ್ಟ್ ಆಗಿರ್ತಕ್ಕಂಥದ್ದು ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎರಡನೇ ರೂಪನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಉತ್ತರ ಪತ್ರಿಕೆಯ ಒಂದು ಪೇಜ್. ತರಗತಿ ಹತ್ತು, ವಿಷಯ ವಿಜ್ಞಾನ, ಅಂಕ ಇಪ್ಪತ್ತು, ಸಮಯ ಅರವತ್ತು ನಿಮಿಷ. ಮೇನ್ ಫಸ್ಟಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. ಇಲ್ಲಿ ನಾಲ್ಕು ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಪ್ರಶ್ನೆ ಒಂದು, ಆಮ್ಲದ ಪಿ ಎಚ್ ಮೌಲ್ಯದ ವ್ಯಾಪ್ತಿ ಕೇಳಿದ್ರು. ಎ ಸೊನ್ನೆಯಿಂದ ಏಳು, ಬಿ ಎರಡರಿಂದ ಹನ್ನೆರಡು, ಸಿ ಏಳರಿಂದ ಹದಿನಾಲ್ಕು, ಡಿ ಹನ್ನೆರಡರಿಂದ ಹದಿನಾಲ್ಕು. So the right answer is option A zero to seven. ಪ್ರಶ್ನೆ ಎರಡು, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ಅಂತ ಕೇಳಿದ್ರು. ಎ ಸುಣ್ಣದ ತಿಳಿನೀರು, ಬಿ ಶುದ್ಧ ನೀರು, ಸಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಡಿ ಜಠರದ ರಸ. ಸರಿಯಾದ ಉತ್ತರ ಆಯ್ಕೆ ಡಿ ಜಠರದ ರಸ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಮೂರು, ಎರಡು ನರಕೋಶಗಳ ನಡುವಿನ ಅಂತರವನ್ನು ಹೀಗೆಂದು ಕರೆಯುತ್ತಾರೆ. So A dendrite, B ಸಂಸರ್ಗ, C axon, D impulse. So the right answer is option B ಸಂಸರ್ಗ. ನಾಲ್ಕನೇ ಪ್ರಶ್ನೆ, ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಯಾವುದು? ಎ ಕಾಂತಕ್ಷೇತ್ರ, ಬಿ ವಿದ್ಯುತ್ ಪ್ರವಾಹ, ಸಿ ವಾಹಕದ ಚಲನೆ, ಡಿ ಪ್ರೇರಿತ ವಿದ್ಯುತ್ನ ಪ್ರವಾಹ. So the right answer is option B ವಿದ್ಯುತ್ ಪ್ರವಾಹ.
ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಮೂರು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಪ್ರಶ್ನೆ ಐದು, ಚಲುವೆ ಪುಡಿಯ ರಾಸಾಯನಿಕ ಹೆಸರೇನು ಅಂತ ಕೇಳಿದ್ರು. ಸೊ ಗೊತ್ತಿರಲಿ, ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅನ್ನೋದು ಚಲುವೆ ಪುಡಿಯ ರಾಸಾಯನಿಕ ಹೆಸರು. ಆರನೇ ಪ್ರಶ್ನೆ, ನಮ್ಮ ದೇಹದಲ್ಲಿ ಗ್ರಾಹಕದ ಪಾತ್ರವೇನು ಅಂತ ಕೇಳಿದ್ದಾರೆ. ಸೊ ಗ್ರಾಹಕ ಅಂತಕ್ಕಂಥದ್ದು ಬರೋದು ನರಕೋಶದಲ್ಲಿ ಬರ್ತದೆ. ಈ ಗ್ರಾಹಕದ ಮುಖ್ಯ ಕೆಲಸನೇ ಏನಪ್ಪ ಅಂತಂದರೆ ಪ್ರಚೋದನೆಗಳನ್ನು ಸ್ವೀಕಾರವನ್ನು ಮಾಡ್ತದೆ. ಏಳನೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ ಅಂತ ಕೇಳಿದರು. ಇಲ್ಲಿ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶನವನ್ನು ಮಾಡಬೇಕು, ಆದರೆ ಇದು ಸಂಭವನೀಯವಲ್ಲ. ಆದ ಕಾರಣ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಅಂತ ಬರೆದ್ರೆ ಸಾಕು. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಸೊ ಟೋಟಲಿ ಮೂರು ಪ್ರಶ್ನೆಗಳಿದ್ದಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಆರು ಅಂಕದ ಪ್ರಶ್ನೆಗಳನ್ನು ಆರಾಮಾಗಿ ಇಲ್ಲಿ ನೀವು ಗಳಿಸ್ಬೋದು. ಎಂಟನೇ ಪ್ರಶ್ನೆ, ಪ್ರತ್ಯಾಮ್ಲಗಳ ನಾಲ್ಕು ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಸೊ ಪ್ರತ್ಯಾಮ್ಲ ಪ್ರತ್ಯಾಮ್ಲಗಳಲ್ಲಿರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಗುಣ ಏನಪ್ಪ ಅಂದರೆ ಅವು ಕಹಿ ರುಚಿಯನ್ನು ಹೊಂದಿದ್ದಾವೆ, ಅವು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸ್ತವೆ, ಹೈಡ್ರಾಕ್ಸೈಡ್ ಅಯಾನುಗಳನ್ನು ಹೊಂದಿದೆ ಮತ್ತು ವಿದ್ಯುತ್ನ ಅವಾಹಕಗಳಾಗಿದ್ದಾವೆ ಅಂತಕ್ಕಂಥ ಪಾಯಿಂಟ್ಸನ್ನು ನೀವು ಬರಿಬೇಕು. ಒಂಬತ್ತನೇ ಪ್ರಶ್ನೆ, ಕೇಂದ್ರ ನರವ್ಯೂಹ ಮತ್ತು ಪರಿಧಿ ನರವ್ಯೂಹಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದರು. ಇಲ್ಲಿ ಕೇಂದ್ರ ನರವ್ಯೂಹ ಅಂದಾಗ ಮೆದುಳು ಮತ್ತು ಬೆದುಳು ಬಳಿಯನ್ನು ಹೊಂದಿದೆ. ಬಟ್ ಇದು ಯಾವುದು? ಪರಿಧಿ ನರವ್ಯೂಹ ಅಂತಕ್ಕಂಥದ್ದು ಹನ್ನೆರಡು ಜೊತೆ ಮೆದುಳು ನರ ಮತ್ತು ಮೂವತ್ತೊಂದು ಜೊತೆ ಮೆದುಳು ಬಳ್ಳಿ ನರಗಳನ್ನು ಹೊಂದಿದೆ. ಫಸ್ಟ್ ವ್ಯತ್ಯಾಸ. ಎರಡನೇದು, ದೇಹದ ಎಲ್ಲ ಭಾಗಗಳಿಂದ ಮಾಹಿತಿಯನ್ನು ಸ್ವೀಕರಿಸ್ತವೆ ಮತ್ತು ಸಂಯೋಜಿಸೋದು ಕೇಂದ್ರ ನರವ್ಯೂಹ. ಬಟ್ ಪರಿಧಿ ನರವ್ಯೂಹ ಏನು ಮಾಡ್ತದಪ್ಪ ಅಂದ್ರೆ ಕೇಂದ್ರ ನರವ್ಯೂಹ ಮತ್ತು ದೇಹದ ಇತರ ಭಾಗಗಳ ನಡುವಿನ ಸಂವಹನವನ್ನು ಇದು ಅನುಕೂಲವನ್ನು ಮಾಡ್ತದೆ. ಇನ್ನು ನೆಕ್ಸ್ಟ್ ಕಾಂತೀಯ ಬಲರೇಖೆಗಳ ಗುಣಗಳನ್ನು ಕೇಳಿದ್ರು. Very most popular question. ಕಾಂತೀಯ ವಿತ್ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಕಾಂತ ಧ್ರುವಗಳಲ್ಲಿ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚು. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗ್ತವೆ. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಗಳು ಹರಡ್ತವೆ. ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳಾಗಿದ್ದಾವೆ ಅಂತಕ್ಕಂಥ ಪಾಯಿಂಟ್ಸನ್ನು ಬರೆದ್ರೆ ಟೂ ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇನ್ನು ಮೂರು ಅಂಕದ ಒಂದು ಪ್ರಶ್ನೆಯನ್ನು ನಾವು ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳಲ್ಲಿರ್ತಕ್ಕಂಥ ಡಯಾಗ್ರಾಮ್ಗಳನ್ನು ಕೇಳಿತ್ತು. ಏನಪ್ಪ ಅಂದ್ರೆ ವೆರಿ ರಿಪೀಟೆಡ್ ಕ್ವಶನ್, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರಿಬೇಕು. ಎಲ್ಲ ಭಾಗಗಳನ್ನು ಗುರುತಿಸಬೇಕು. ಸೊ ನೀಟಾಗಿ ಡಯಾಗ್ರಾಮನ್ನು ಪ್ರಾಕ್ಟೀಸ್ ಮಾಡಿ. ಸೊ ಖಂಡಿತವಾಗಿ ಇದು ಕೂಡ ಭಾಳ ಸರಿ ಕೇಳಿದ್ದಾರೆ. ಮತ್ತು ಕೆಮಿಸ್ಟ್ರಿಯಲ್ಲಿರ್ತಕ್ಕಂಥದ್ದು ಕೂಡ ಇದು ಮೋಸ್ಟ್ ಬರ್ತಕ್ಕಂಥ ವ್ಯಾಲ್ಯೂಯೇಬಲ್ ಆಗಿರ್ತಕ್ಕಂಥ ಪ್ರಶ್ನೆ, ಮೋಸ್ಟ್ ಪ್ರೊಬೇಬಲ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಇನ್ನು ಲಾಸ್ಟು ಕೂಡ ನಾವು ಡಯಾಗ್ರಾಮ್ನೇ ಕೊಟ್ಟಿತ್ತು. ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಲ್ಲಿ ಮೆದುಳಿನ ಬಗ್ಗೆ ಒಂದು ಚಿತ್ರವನ್ನು ಕೊಟ್ಟಿತ್ತು. ಮಾನವನ ಮೆದುಳಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಅಲ್ಲಿ ಮುಮ್ಮೆದುಳು, ಮಹಾಮಸ್ತಿಷ್ಕ, ಕಪಾಲ, ಮಧ್ಯಮೆದುಳು, ಮೆದುಳು ಬಳ್ಳಿ, ಪಾಲ್ಸ್, ಮೆಡುಲಾ, ಅನುಮಸ್ತಿಷ್ಕ, ಹೈಪೋಥಲಾಮಸ್, ಪಿಟ್ಯುಟರಿ ಗ್ರಂಥಿ, ಹಿಮ್ಮೆದುಳು. ಸೊ ಈ ಥರನಾಗಿರ್ತಕ್ಕಂಥದ್ದು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬಿಡಿಸಿದರೆ ಸೊ ಖಂಡಿತವಾಗಿರ್ತಕ್ಕಂಥ ನಿಮಗೆ ಅಂಕಗಳು ನಿಮಗೆ ಸಿಗ್ತವೆ. ಸೊ ಇದು ಕೇವಲ ಒಂದು ಮಾಡೆಲ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು ಅಂತ ಹೇಳ್ತಾ ಫ್ರೆಂಡ್ಸ್, ನಾ ಮತ್ತೆ ಇನ್ನಷ್ಟು ವಿಡಿಯೋಗಳೊಂದಿಗೆ ಸಿಗ್ತೀನಿ. ಮತ್ತು ಇದ್ರ ವರ್ಕಿಂಗ್ ಪಿ ಡಿ ಎಫ್ಗಳನ್ನ ಬೇಕಾದರೆ ನಮ್ಮದು ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನಿಮಗೆ ಸಿಗ್ತದೆ. ಸೊ ಖಂಡಿತವಾಗಿ ಆ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನೀವು ಹೋಗಿ ಜಾಯ್ನ್ ಆಗೋದ್ರಿಂದ ಇದರ ಪಿ ಡಿ ಎಫನ್ನು ನೀವು ಫಸ್ಟಾಗಿ ಏನು ಮಾಡ್ಬೋದು, ಗೆಟ್ ಮಾಡ್ಬೋದು. ಸೊ ಭಾಳ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ ಕೂಡ ಇದ್ದಾವೆ. ಸೊ ಅಷ್ಟೇ ಅಲ್ಲದೆ ನಾನು ಇನ್ನೂ ಹೆಚ್ಚಿನವಾಗಿರ್ತಕ್ಕಂಥ ಸೊ ಬೇರೆ ಬೇರೆ ಕ್ವಶನ್ ಪೇಪರ್ಗಳನ್ನು ಅವೈಲೇಬಲ್ ಮಾಡಿದರೆ, ಪ್ರಿಪೇರ್ ಮಾಡಿದರೆ ಅವುಗಳನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಎಸ್ ಎ ಒನ್ ಪರೀಕ್ಷೆಯ ವಿಡಿಯೋಗಳು ಕೂಡ ಬೇಗನೆ ಲೈನ್ ಅಪ್ ಮಾಡ್ತಾ ಇದ್ದಾರೆ, ಅವುಗಳನ್ನು ಸಹಿತ ವಾಚ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋಗಳನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಅದನ್ನು ಮಾಡಿದರೆ ನಮಗೆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಒಂದು ಮೋಟಿವೇಶನ್ನೇ ಸಿಗೋದು. ಬಾಯ್.